ಕೇಳಿಲ್ಲ, ಆ ಮಾತಾಡ್ಬೇಡ. ಪೆಟ್ರೋಲ್ ತಗೋಬಾ, ನೀನ್ ನಿನ್ನ ಕೇಸ್ ಮಾಡ್ತೀನಿ, ನಿನ್ ಮೇಲೆ ಎಫ್ I R ಮಾಡ್ತೀನಿ. ಓಯ್, ನಿನ್ ಮೇಲೆ ಎಫ್ I R ಮಾಡ್ತೀನಿ. ಇದಕ್ಕೆಲ್ಲ ಅವಕಾಶ ಇಲ್ಲ, ಇದಕ್ಕೆಲ್ಲ ನಿನ್ನ ಹೆಸರೇನು? ನಿನ್ ಮೇಲೆ ಏ ನಿನ್ ಮೇಲೆ ಮಾಡ್ಬಿಟ್ಟು ಅವ್ರು ಏನ್ ಹೇಳ್ತಾರೆ ಉತ್ತರ ಕೊಡು. ನೀನ್ ಏನ್ ಪ್ರವೋಕ್ ಮಾಡು, ಏನ್ ಪೆಟ್ರೋಲ್ ಹಾಕೊಂಡು ಎಫ್ I R ಮಾಡ್ತೀನಿ. ಸೌಂಡ್ ಮಾಡಿದ್ರೆ ಏನಾಗಲ್ಲಪ್ಪ. ನಿನ್ಗೆ ಅವಕಾಶ ಇದೆ, ಕೋರ್ಟ್ ಹೋಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಏ ಕೇಳಿ, ನೀನು ನೀನು ಪ್ರವೋಕ್ ಮಾಡ್ತಾ ಇದೀಯ, ನಾನ್ ಬಿಡೋದಿಲ್ಲ ನಿನ್ನ. ಕೇಳಿ, ನಿನ್ಗೆ ಅವಕಾಶ ಇದೆ, ಕೋರ್ಟ್ಗೆ ಹೋಗ್ಬಿಟ್ಟು ಅದು ಬಿಟ್ಬಿಟ್ಟು ಪೆಟ್ರೋಲ್ ಹಾಕೊಂಡ್ಬಿಡು, ಸತ್ತೋಗ್ಬಿಡು ಅಂದ್ರೆ ಏನು? ಏನ್ ಅರ್ಥ ಅದು? ಏನ್ ಅರ್ಥ? ನ್ಯಾಯ ಕೋರ್ಟ್ ಇಲ್ವಾ ನಿನ್ಗೆ? ಕೋರ್ಟ್ಗೆ ಹೋಗ್ಬೇಕಪ್ಪ. ಹೋಗ್ಬೇಕು, ಹೋಗ್ತಾರೆ. ನೀನ್ ಪೆಟ್ರೋಲ್ ಹಾಕೊಂಡ್ಬಿಡು ಅಂದ್ರೆ ನಿನ್ ನಿನ್ ಸುಮ್ನೆ ಬಿಡೋದಿಲ್ಲ ನಾನು. ನೀನ್ ಹಿಂಗ್ ಪೆಟ್ರೋಲ್ ಹಾಕಿಸ್ತೆ, ನಿನ್ ಹಿಂಗ್ ಪೆಟ್ರೋಲ್ ಹಾಕಿಸ್ತೆ ನೀನು. ಹೆಂಗ ಉಳಿಸ್ಕೊಂಡೆ ನೀನು?
ಇನ್ನೇನ್ ಮಾಡ್ತಾರೆ? ಇಷ್ಟೊಂದು ತೊಂದರೆ ಕೊಟ್ರೆ, ಇಷ್ಟೊಂದು ತೊಂದರೆ ಕೊಟ್ರೆ ಏನ್ ಮಾಡ್ತಾರೆ?
ಏ, ಕೋರ್ಟ್ ಇಲ್ವಾ ನಿನ್ಗೆ? ಕಾನೂನು ಇಲ್ವಾ? ಇದೆ ಕಾನೂನು.
ಏ ಕೊಡ್ತೀನಿ ತಗೊಳ್ಳಿ ಸರ್.
ಕಾನೂನು ಇಲ್ವಾ ನಿನ್ಗೆ? ಅವಕಾಶಗಳಿಲ್ವಾ?
ಸರ್ ಆಯ್ತು ಸರ್, ಮಾತಾಡಿ. ವಿಜಯನವ್ರು ಮಾತಾಡ್ತಾರೆ, ಮಾತಾಡಿ ಸರ್. ಸರ್ ಅವ್ರು ಮಾತಾಡ್ತಾ ಇಲ್ಲ ಸರ್, ಮಾತಾಡ್ತಾ ಇಲ್ಲ ಅವರು.
ಏನು ಪೆಟ್ರೋಲ್ ಹಾಕೋಬಿಡು.
ಪಂಚಾಯತಿ ಜಾಗ ಅಂತ ರೋಡಲ್ಲೂ ಕಟ್ಕೊಬಿಡ್ಬೋದಾ?
ಅದೇನೆ ಹಾ, ಎಲ್ಲಿ ಬೇಕಾದ್ರೂ
ಆ ಆಸ್ತಿ ಅಂತ ನಾನು ಕೇಳ್ತಾ ಇದ್ದೀನಿ.
ಎಲ್ಲಿ ಬೇಕಾದ್ರೆ ಕಟ್ಕೊಬಿಡ್ಬೋದಾ ಸರ್?
ಕಟ್ಕೋಬೋದು, ನಿಮ್ದೇ ಆಗಿರ್ಬೇಕಂತ
ಹೌದು,
ಅದಕ್ಕೆ ಎಸ್ ಸಿ ಜಾಗ ಯಾರ್ಗ
ಮಾತಾಡ್ತೀರಾ.
ನಾವು ಕಟ್ಟೋದಲ್ಲ ಅದು.
ಸರ್ಕಾರದಿಂದ ಸರ್, ಒಂದ್ ನಿಮಿಷ ರೀ, ದರ್ಖಾಸ್ತು ಭೂಮಿ ಎಸ್ ಸಿ ಜನಕ್ಕೆ ಅಂತ ಜಾಗ ಕೊಟ್ಟಿರ್ತಾರೆ. ಆಯ್ತು, ಒಂದ್ ಸೆಕೆಂಡ್, ಒಂದೇ ಸೆಕೆಂಡ್, ನಮ್ಗೆ ಅವಕಾಶ ಕೊಡಿ.
ನೋಡಿಪ್ಪ, ನಾನು
ಎಸ್ ಸಿ ಜಾಗ ಎಸ್ ಸಿಗೆ ಕಡು ಬಡವ್ರಿಗೆ ಸರ್ಕಾರದಿಂದನೇ ಆದೇಶ ಕೊಟ್ಟಿರ್ತದೆ. ಪಂಚಾಯತಿನ ಅವಾಗಿನ ಕಾಲದಲ್ಲಿ ಎಲ್ಲಿ ಸಾನ್ಬಾಗ್ರು ಪಟೇಲ್ರ ಕಾಲದಿಂದ ಪಂಚಾಯತಿನ ಉತ್ಪತ್ತಿನೇ ಆಗಿರಕ್ಕಿಲ್ಲ. ಅವತ್ತಿನ ಕಾಲದಲ್ಲಿ ಸಾನ್ಬಾಗ್ರು ಪಟೇಲ್ರು ಭೂಮಿನ ಆಳ್ತಾ ಇರ್ತಾರೆ, ಅವಾಗ ನಡೀತಾ ಇರ್ತದೆ ಸರ್.
ಈಗ ಈ ಜಾಗ ನಿಮ್ಗೆ ಮಂಜೂರಾಗಿದೆ ಅಂತ ಹೇಳ್ತೀರಾ, ಹೇಳಿ.
ಎರಡ್ ಸೆಕೆಂಡ್, ಎರಡ್ ಸೆಕೆಂಡ್ ಸರ್, ಎರಡ್ ಸೆಕೆಂಡು ಸರ್, ನಾನ್
ಈ ಜಾಗ ನಿಮ್ಗೆ ಮಂಜೂರಾಗಿದೆಯಾ? ಕೊಡಿ, ದಾಖಲೆ ಕೊಡಿ, ದಾಖಲೆ
ರೇ ಕೇಳ್ರಿ, ನೀವು ಆಗಿದ್ರೆ
ಎರಡ್ ಸರ್, ಎರಡ್ ಸರ್ ಕೊಡ್ತೀವಿ.
ಕೊಡಿ, ಸಿಂಪಲ್ ಆಗಿ.
ಎರಡ್ ಎರಡು ಸೆಕೆಂಡ್ ನಾನು ಸರ್ ಸರ್ ಎರಡ್ ಸೆಕೆಂಡ್ ಇರಿ ಸರ್, ನಾನು ಎರಡ್ ಸೆಕೆಂಡ್ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಬಿಡಿ.
ಸುಮ್ಮನೆ ಭಾಷಣ ಮಾಡಿದ್ರೆ ಸುಖ ವೇಸ್ಟ್ ಇಲ್ಲ, ದಾಖಲೆ ಮಾತಾಡ್ಬೇಕಷ್ಟೇ.
ಫಸ್ಟ್ ಸಾನ್ಬಾಗ್ರು ಪಟೇಲ್ರು ಅವತ್ತಿನ ಕಾಲದಲ್ಲಿ ನಮ್ಮ ತಾತ ಮುತ್ತಾತರ ಕಾಲದಲ್ಲಿ ಭೂಮಿನೆಲ್ಲ ಆಳಾಟ ಮಾಡ್ತಾ ಇರ್ತಾರೆ. ಯಾರ ಕಡು ಬಡವ್ರಿಗೆ ಎಸ್ ಸಿ ಜನಕ್ಕೆ ಭೂಮಿನ ಸೈಟ್ ಇರಲ್ಲ ಅಂತಾರೆ, ಸೈಟ್ ಕೊಟ್ಟಿರ್ತಾರೆ, ಸರ್ಕಾರ ಕೊಟ್ಟಿರ್ತದೆ, ಜನನ ಒಪಿನಿಯನ್
ಅದು ಮಂಜೂರು
ನಾನು
ಕೊಟ್ಟಿರ್ತದೆ.
ಮಾಡಿದ್ಯಾ ಬೇಕಾರೆ?
ಒಪ್ಕೊಳ್ತೀನಿ.
ಪಂಚಾಯತಿನ ಬಂದಿರಲ್ಲ, ಪಂಚಾಯತಿನ ದಾಖಲೆಗೆ ಬಂದಿರಲ್ಲ.
ನಾನು ನಿಂಗೆ ಕೇಳ್ತಾ ಇದ್ದೀನಲ್ಲ, ಈ ಈ ಪರ್ಟಿಕ್ಯುಲರ್ ಜಾಗ ನಿಮಗೆ ಮಂಜೂರಾಗಿದ್ರೆ ದಾಖಲೆ ಕೊಡಿ, ಇಲ್ಲ ನನ್ನ ಜೊತೆ ತೋರಿಸಿ, ನನ್ನ ದಾಖಲೆ ಇದೆ, ಅಷ್ಟೇ ಸಿಂಪಲ್.
ಪಂಚಾಯತಿ ಬಂದ್ಮೇಲೆ ಯಾರ್ ಬೇಕಾದ್ರೆ ಕಟ್ಕೊಂಡ್ಬಿಟ್ಟು ನಂದು ಪಂಚಾಯತಿ ಅಂತ ಹೇಳ್ಬೋದಾ? ಪಂಚಾಯತಿ ಸರ್, ಈಗ ನಿಮ್ ಭೂಮಿಗೆ ಬನ್ನಿ, ನಾನು ಪಂಚಾಯತಿ ಕಟ್ಕೊಂಡ್ಬಿಡ್ತೀನಿ
ಏ, ನಿನ್ನ ಹೆಸರೇನಪ್ಪ? ಕೇಳಿಲ್ಲ. ಹೇ, ಈಗ ನಿನ್ ಮಂಜೂರಾಗಿದ್ರೆ ಕಾಪಿ ತೋರ್ಸು.
ಸುಮ್ಮನೆ ಭಾಷಣ ಮಾಡ್ತಾ ಇಲ್ಲ, ಕಾಪಿ ಕೊಡಿ. ಇಲ್ಲ ನಂದು ಒಂದು ದಾಖಲೆ ತೋರಿಸ್ತಾ
ಅಲ್ಲ ಸರ್. ಈಗ
ಇವಾಗಿರೋ ಕಾಪಿ ಸರ್ಕಾರ.
ಇದ್ದೀನಿ.
ಏ ಕೇಳಪ್ಪ ಇಲ್ಲಿ, ಪಂಚ ಈಗ
ಸರ್ ಗೊತ್ತಾಯ್ತು, ನೀವ್ ಹೇಳೋ ಸರ್ ಗೊತ್ತಾಯ್ತು ಸರ್, ಕಾನೂನು ರೀತಿಯಲ್ಲಿ ಹೇಳ್ತಾ ಇದ್ರೆ ಗೊತ್ತಾಯ್ತು
ಸರ್ಕಾರಿ ಆಸ್ತಿ ಅಂದ್ರೆ ನನ್ನ ಹತ್ರ ದಾಖಲೆ
ಈಗ ಏ
ನಮ್ಗೆ.
ಇದೆ, ನಿಮ್ದಿದ್ರೆ ಕೊಡಿ.
ಈಗಿರುವುದೇನೋ ಪಂಚಾಯತಿ ದಾಖಲೆ ಇದೆ, ನಿಮ್ ದಾಖಲೆ ಇದ್ರೆ ತೋರಿಸಿ ಅವ್ರಿಗೆ ಹೇಳೋಣ.
ಹೌದು, ಕೊಡ್ತೀವಿ ಸರ್, ಕೊಡ್ತೀವಿ ಸರ್. ಈಗ ನಾವು ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ
ಕೊಡಿಲ್ಲ, ಸುಮ್ಮನೆ ಮತ್ತೆ ಭಾಷಣ.
ಏ ಮಾಡ್ಬೇಕಾಯ್ತು, ಎಷ್ಟು ದಿನ ಆಯ್ತು ನೋಟಿಸ್ ಕೊಡ್ಬೇಕು?
ಮಾಡ್ಕೊತೀವಿ, ಕೊಡ್ತೀವಿ. ಗೊತ್ತಾಯ್ತು ಸರ್, ಕೊಡ್ತೀವಿ ಸರ್, ಕೊಡದಲ್ಲೇನಿಲ್ಲ ಸರ್, ನಾವು ಕೊಡ್ತೀವಿ.
ನಿನ್ಗೆ ಅವಕಾಶ ಇತ್ತು.
ಎಸ್ ಸಿ ಜನಗಳಿಗೆ ಮುಂಚೆ ಏನಾಗಿತ್ತು ಅನ್ನೋದು ಫಸ್ಟ್ ನೀವು ಪರಿಶೀಲನೆ
ಈಗ ನಿಮ್ಗೇನಿದೆ ಪ್ರೊಸೀಜರ್ ಹೇಳಿ
ಸರ್, ನಾವೀಗ ಕ್ಲೋಸ್ ಮಾಡ್ತೀವಿ ಸರ್, ಕಾಂಪೌಂಡ್ ಮಾಡ್ಕೊಳ್ತೀವಿ
ಮಾಡಿ ಇದು ಮಾಡ್ಬೇಕು ಸರ್
ನೋಡಪ್ಪ.
ಅದನ್ನ ಹೇಳ್ತಾ ಅದನ್ನ ಏನ್ ಹೇಳ್ತಾವ್ರು ಗೊತ್ತಾ?
ನಿನ್ಗೆ ಅವಕಾಶಗಳಿತ್ತು, ಈಗಲೂ ಅವಕಾಶ ಇದೆ.
ನಾವು ಅದಕ್ಕೂ ಸಂಬಂಧ ಇಲ್ಲಪ್ಪ, ನಿಮ್ ಜಾ ನೀನ್
ಅವ್ರು ಕ್ಲೋಸ್
ಫಸ್ಟ್ ಸರ್.
ಜಾಗ
ಮಾಡ್ಕೊಂಡು ನೀವು ಅಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೆ.
ಇಲ್ಲ ಸರ್.
ನೀನ್ ಕೋರ್ಟಿಂದ ಬೇಕಾದ್ರೆ ಆದೇಶ ಆದೇಶ
ಹಾ
ಸರ್.
ತಂದು ಓಪನ್ ಮಾಡ್ಕೋ.
ಸರ್, ಹಂಗೇನು ಅಭ್ಯಂತರ ಇಲ್ಲ.
ಅವ್ರು ಎಕ್ಸಿಕ್ಯೂಟ್ ಮಾಡಕ್ ಬಂದಿದ್ದಾರೆ, ಎಕ್ಸಿಕ್ಯೂಟ್ ಅವಕಾಶ ನೀವು ಕೊಡ್ಬೇಕು, ನಾವು ಸಪೋರ್ಟ್ ಕೊಡ್ಬೇಕು, ನೀವು ಅರ್ಥ ಮಾಡ್ಕೋಬೇಕು ಕಾನೂನುಬದ್ಧವಾಗಿ ಏನಿದೆ.
ಹಾ
ಅವರು ಬೀಗ ಹಾಕೊಂಡು ಹೋಗ್ತಾರೆ, ನೀವು ಕೋರ್ಟಿಂದ ತಂದು ಬೀಗ ಓಪನ್ ಮಾಡ್ಕೊಂಡು ಆದೇಶ ತಗೊಂಡು ಮಾಡ್ಕೊಂಡು. ಅಲ್ಲ, ಬಿಡೋದಿಲ್ಲ ಗಿಡೋದಿಲ್ಲ ಅಂದ್ರೆ ಅದೇನು ಮಾಡ್ತಾರೆ. ನೀನ್ ಬಿಡೋದಿಲ್ಲ, ನೀನ್ ಹೇಳ್ಬಿಟ್ಟೆ, ಹಂಗ್ ಮಾಡ್ಬಿಟ್ಟೆ, ಅವೆಲ್ಲ
ಆಯ್ತಪ್ಪ.